ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ರು ಸೊ ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿಯೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವರ್ಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರಾದ್ರೂ ಕಾರ್ಡ್ ಆಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ ಈಗ ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ನ ಮಾಡಬೇಕು ವಿಕ್ಟ್ರಿ ಪ್ಯರೇಡ್ ಮಾಡಬೇಕು ಫ್ರಾಂಚೈಸಿ ಅವರು ರಿಕ್ವೆಸ್ಟ್ ಮಾಡಿದರು ಸರ್ಕಾರ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇತ್ತು ಬಿ ಜೆ ಪಿಯವರು ಕೂಡ ವಿಕ್ಟ್ರಿ ಪ್ಯಾರೇಡ್ ಮಾಡಬೇಕು ಹೇಳಿ ಟ್ವೀಟ್ ಮಾಡಿದರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಪೊಲೀಸವರು ಕೂಡ ಅದನ್ನು ಕನ್ಸಿಡರ್ ಮಾಡಿ ಮೊದಲು ವಿಕ್ಟ್ರಿ ಪ್ಯಾರೇಡ್ ಬೇಡ ಅಂತ ಹೇಳಿ ನಂತರ ವಿಕ್ಟ್ರಿ ಪ್ಯಾರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ದರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದುಬಿಟ್ಟಿದ್ರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪ್ಯಾಸಿಟಿ ಇದೆ ಬಟ್ ಎರಡು ಎರಡು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ದರು ಅಂತ ಹೇಳಿ ರಿಪೋರ್ಟ್ಗಳಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ಟರು ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲ್ಯಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್ಕಾರನ ಅದನ್ನು ಒಪ್ಪಿಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಿಯಲ್ ಮ್ಯಾಜಿಸ್ಟ್ರಿಯಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇನ್ಕ್ವೈರಿಂದ ಗೊತ್ತಾಗುತ್ತೆ ಅಲ್ಲ ಈಗ ನಾ ಹೇಳಿದ್ನಲ್ಲ ಚಿನ್ನು ಈಗ ಸರ್ಕಾರದಿಂದ ಫೆಸಿಲಿ ಫೆಲಿಸಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು ಬಟ್ ವಿಧಾನಸೌಧದಲ್ಲಿ ಏನು ಅಂಥದ್ದು ಸ್ಟ್ಯಾಂಪಿಡ್ ಆಗಿಲ್ಲ ಅಲ್ಲಿ ಏನು ಕಾಲ್ ತೊಳೆದಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕ್ರಿಕೆಟರ್ಸ್ ಕ್ರಿಕೆಟರ್ಸೆಲ್ಲ ಅಲ್ಲಿ ಹೋಗ್ತಾ ಇದ್ರು ಸೊ ಜನ ಅಲ್ಲಿ ನೋಡೋಕ್ಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ದರಿಂದ ಏನೂ ತೊಂದರೆ ಆಗಿಲ್ಲ ಸೊ ಅದ್ರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜನ ಜಾಸ್ತಿ ಬಂದರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗಿರೋದು ಒಂದು ಫೇಲಿಯರ್ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರು ಕಾರ್ಡರಾಗಿದ್ದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಬಟ್ ಅದು ದುರದೃಷ್ಟವಾದ ಘಟನೆ ಇದು ಆಗಬಾರ್ದಾಗಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವರೆಗೂ ಕೂಡ ಸಾಂತ್ವನ ಸಿಗಲಿ ಅಂತ ಹೇಳಿ ಚಿನ್ನಸ್ವಾಮಿ ಸ್ಟೇ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಯಾಕೆ ಅಂತಂದರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಿರಲ್ಲ ರಾಜಕಾರಣಿ ನೋಡೋಕೆ ಇನ್ನು ಯಾರು ಬರ್ತಿರಲಿಲ್ಲ ಹೆಚ್ಚು ಜನ ಬರಬೇಕಾಗಿದ್ದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾಕೆಂದರೆ ನೋಡೋಕೆ ಎಲ್ಲರೂ ಉತ್ಸುಕರಾಗಿದ್ದರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅಂದ್ಕೊಡೋದಕ್ಕಿಂತ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಜನ ಬಂದಿತ್ತು We'll <laughs> ಪೊಲೀಸರಿಗೆ ಹ್ಯಾಂಡಲ್ ಮಾಡೋದು ಕಷ್ಟ ಇಲ್ಲ ಈಗ ಕ್ರಿಕೆಟರ್ಸ್ ಗೆದ್ದಿದ್ರು ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು ಅದಕ್ಕೆ ಕರೆದಿದ್ದರು ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡಬೇಕಾದ್ರೆ ಮಂತ್ರಿಗಳು ಮತ್ತು ಅವ್ರ ಫ್ಯಾಮಿಲಿ ಅವರು ಕೂಡ ಬಂದಿರಬಹುದು ಅಷ್ಟೇ ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ನ ಫೆಲಿಸಿಟೇಟ್ ಮಾಡಿದ ಮಾಡಿದಂಥ ಫಂಕ್ಷನ್ ಮತ್ತು ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನ್ ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತೆ ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ರಾಜಕಾರಣ ಅಫ್ಕೋರ್ಸ್ ಸರ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸ್ಬಾರ್ದು ಅಷ್ಟೇ ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನೂ ಕಡೆ ಕ್ರ ಈ ರೀತಿ ಸ್ಟ್ಯಾಂಪಿಡ್ ಆದಾಗ ಜನ ಸತ್ತಾಗ ಅದು ಆಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು ಆ ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದರೆ ಸರ್ಕಾರ ಇಡುವುದಾಗ ಅದನ್ನ ಹೆಚ್ಚಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದ್ದ ನಾನು ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನು ಅಸೆಸ್ ಮಾಡೋದಕ್ಕೆ ಪ್ರೆಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟು ಆಗಿದೆ ತಪ್ಪಾಗಿದೆ ಅದನ್ನು ಸರ್ಕಾರವೂ ಕೂಡ ಒಪ್ಪಿಕೊಂಡಿದೆ ಅದಕ್ಕೋಸ್ಕರವೇ ಇನ್ಕ್ವೈರಿನ ಕಿ ಸಿ ರಾಜ ಸರ್ವಿಗೆ ಗೊತ್ತ ಅಲ್ಲ ಅವ್ರು ಕೇಳ್ತಾರೆ ಖಂಡಿತ ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ ಸಿ ಎಂ ಮತ್ತು ಡೇಪುಟ ಸಿ ಎಂ ರಾಜ್ಯ ಕೇಳೋದು ರಾಜ್ಯ ಬಟ್ ಆದ್ರೆ ಇದ್ರ ಸಿ ಎಮ್ದಾಗ್ಲಿ ಅಥವಾ ಡಿಪ್ಯು ಟಿ ಸಿ ಎಂ ಅವ್ರದ್ದಾಗ್ಲಿ ಇದೆ ಅಂತ ಅನ್ಸೋದಿಲ್ಲ ಅವರು ಬಹಳ ಒತ್ತಡ ಇತ್ತು ಅವ್ರಿಗೆ ಪ್ರಿಪೇರ್ ಮಾಡಬೇಕು ಮಾಡಬೇಕು ಅಂತೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವು ಅದನ್ನು ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನ ಮಾಡಬಹುದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಡ್ಮಿಟ್ ಆಗಿದೆ ಅದಕ್ಕೆ ತನಿಖೆ ಆಗಲಿ ತನಿಖೆ ರೋಡ್ ಶೋಗೆ ಏನಾದರೂ ಅವ್ರು ಓಪನ್ ಬಸ್ ಅಲ್ಲಿ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆ ಬಹಳ ತೊಂದರೆ ಆಗಿರೋದು ಸೊ ಹಾಗಾಗಿ ಅದನ್ನ ಗಮನದಲ್ಲಿಟ್ಕೊಂಡು ಅವ್ರು ಕೊಟ್ಟಿಲ್ಲ ಕ್ರಿಕೆಟರ್ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸ್ ಕ್ರಿಕೆಟ್ ಕ್ರಿಕೆಟರ್ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ ಸೊ ಇದು ದುರಿದೃಷ್ಟ ವಿಶಾತ್ ಆಗಿದೆ ಒಂದು ಕಡೆ ಸ್ವಲ್ಪ ಎಡವರಿಗಂತೂ ನಿಜ ಅಸೆಸ್ ಮಾಡ್ಬೋದು ಸೊ ಅದನ್ನು ಸರಿ ಮಾಡ್ಬೋದು ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪ್ಯಾರೇಡ್ ನಲ್ಲಿ ಬಟ್ ಅವ್ರು ಅನ್ಕೊಂಡಿದ್ದಕ್ಕಿಂತ ಇಷ್ಟೊಂದು ಜನ ಬರ್ತಾರೆ ಅನ್ನೋದು ಹೂವೆ ಮಾಡೋಕ್ ಸಾಧ್ಯ ಆಗಿರ್ಲಿಲ್ಲ ಸೊ ಹಾಗಾಗಿ ತಪ್ಪ ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ ಎಲ್ಲಿ ಎಡವಟ್ ಆಗಿ ಎಡವಿದ್ವಿ ಅದನ್ನ ತಿತ್ಕೋಬೇಕು ಅಂತ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದ್ದಾರೆ ಯಾರು ತಪ್ಪ ಎಲ್ಲಿಂದ ಇದು ಯಾರ ನಿರ್ಧಾರದ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದು